Audio Jungle.
Chamarajanagar ಜಿಲ್ಲೆಯ ಯಳಂದೂರು ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕಿನ ಎಲ್ಲಾ ಗ್ರಾಮದ ನಾಯಕ ಸಮುದಾಯದವರು ಅನ್ಯ ಸಮುದಾಯವನ್ನ ನಮ್ಮ ಸಮುದಾಯಕ್ಕೆ ಸೇರಿಸದಂತೆ ತಹಸೀಲ್ದಾರ್ರಾದಂತಹ ಕವಿತಾ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ಸ್ವಲ್ಪ ಎಲ್ಲ ಅಗಲ. ಸರ್ಕಾರ ST ಜನಾಂಗಕ್ಕೆ ಪ್ರವರ್ಗ ಒಂದರಲ್ಲಿರ್ತಕ್ಕಂಥ ಜಾತಿಯನ್ನ, ಅಂದ್ರೆ ಮೇಲ್ವರ್ಗದಲ್ಲಿರ್ತಕ್ಕಂಥ ಜಾತಿಯನ್ನು ST ಜಾತಿಗೆ ಸೇರ್ತಕ್ಕಂಥ ಒಂದು ವಿಚಾರವಾಗಿ ಈ ಒಂದು ದಿನ ರಾಜ್ಯದಾದ್ಯಂತ ಎಲ್ಲ ತಾಲೂಕು ದಂಡಾಧಿಕಾರಿಗಳು ಮತ್ತು ಜಿಲ್ಲಾ ಪ್ರಮುಖ ಕೇಂದ್ರಗಳು ಜಿಲ್ಲಾಧಿಕಾರಿಗಳಿಗೆ ನಾಯಕ ಮಂಡಳಿ ವತಿಯಿಂದ ನಾವು ಒಂದು ಅಹವಾಲನ್ನ ನೀಡ್ತಾ ಇದ್ದೀವಿ.
ಮಹರ್ಷಿ ವಾಲ್ಮೀಕಿ ಸಮಿತಿಯ ಅಧ್ಯಕ್ಷರಾದ ಉಮಾಶಂಕರ್ ಅವರು ಮಾತನಾಡಿ, ಕರ್ನಾಟಕ ಸರ್ಕಾರ ಹೊರಡಿಸಿರುವ ಪ್ರವರ್ಗ ಒಂದರಲ್ಲಿ ಇರುವ ಉಪಜಾತಿಯ ಸಮುದಾಯವನ್ನ ಹಿಂದುಳಿದ ಪರಿಶಿಷ್ಟ ಪಂಗಡದವರ ಜೊತೆಗೆ ಸೇರಿಸುವುದರಿಂದ ಮೀಸಲಾತಿಯಲ್ಲಿ ಬಹಳ ತೊಂದರೆಯಾಗುತ್ತಿದೆ. ಕೇಂದ್ರ ಸರ್ಕಾರ 9% ನಿಗದಿಪಡಿಸಿದೆ, ಆದರೆ ರಾಜ್ಯ ಸರ್ಕಾರ 7% ನೀಡಿ 2% ಕಡಿಮೆ ಮಾಡಿದೆ.
ದಯಮಾಡಿ ST ಜಾತಿಗೆ ಏನು ಹಿಂದುಳಿದ ವರ್ಗದಲ್ಲಿ ನೀಡಿರ್ತಕ್ಕಂಥ ಕಾಲಂ 1950 ಕಾಲಂನಡಿ ಪರಿಚ್ಛೇದ 341 ಮೂಲಕ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ST ಜಾತಿಗೆ ಪ್ರವರ್ಗ ಒಂದರಲ್ಲಿರ್ತಕ್ಕಂಥ ಮೇಲ್ವರ್ಗದ ಜಾತಿಯನ್ನ ಸೇರ್ಪಡೆ ಮಾಡ್ತಕ್ಕಂಥ ವಿಚಾರವಾಗಿ ದಯಮಾಡಿ ನಾವು ಹಿಂದುಳಿದ ಜನಾಂಗದವರು, ನಮಗೆ ಮೂಲ ಬಹಳ ತೊಂದರೆ ಆಗುತ್ತೆ.
ಅದರಲ್ಲೂ ನಮ್ಮ ST ಸಮುದಾಯಕ್ಕೆ ಬೇರೆ ಜಾತಿಗಳನ್ನ ಸೇರಿಸುವುದು ಅನ್ಯಾಯವಾಗುತ್ತಿದೆ. ಯಾವುದೇ ಜಾತಿಯನ್ನ ಎಸ್ಟಿಗೆ ಸೇರಿಸಬಾರದು ಎಂದು ಹಾಗೂ ಮುಂದಿನ ದಿನಗಳಲ್ಲಿ 9% ಮೀಸಲಾತಿಯನ್ನ ನಿಗದಿಪಡಿಸಿ ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ತಿಳಿಸಿದ್ದಾರೆ. ನಂತರ ಮುಖಂಡರಾದ ಕಂದಹಳ್ಳಿ ಮಹೇಶ್ ಅವರು ಮಾತನಾಡಿ, ಸಿದ್ದರಾಮಯ್ಯ ಅವರು ಕುತಂತ್ರದ ರಾಜಕಾರಣ ಮಾಡುತ್ತಿದ್ದಾರೆ. ನಮ್ಮ ಸಮುದಾಯದ ಇಬ್ಬರು ಸಚಿವರನ್ನ ವಜಾಗೊಳಿಸಿದ್ದಲ್ಲದೆ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕು ಎಂದು ಆದೇಶ ಹೊರಡಿಸಿದ್ದಾರೆ.
ಆದ ಕಾರಣ ಅದನ್ನು ಕೈಬಿಟ್ಟು ಹಾಗೂ ಬೆಳಗಾವಿ ಮತ್ತು ದಾವಣಗೆರೆಯಲ್ಲಿರ್ತಕ್ಕಂಥ ಕೆಲವು ಜಾತಿಗಳು ST ಜಾತಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಅವರು ಕೂಡ ತಳವಾರ ಅಂತ ಸೇರಿಸ್ಕೊಂಡು 2 ಲಕ್ಷಕ್ಕಿಂತ ಹೆಚ್ಚು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ನಮ್ಮ ನಾಯಕ ಸಮುದಾಯಕ್ಕೆ ಬಹಳ ತೊಂದರೆಯನ್ನು ಉಂಟು ಮಾಡಿದ್ದಾರೆ.
ಅಲ್ಲದೆ ನಮ್ಮ ಸಮಾಜದವರು ಸುಮಾರು 1980ರಿಂದ ಹೋರಾಟ ಮಾಡಿ ಇತ್ತೀಚಿನ 2023ರಲ್ಲಿ ST ಸಿಕ್ಕಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಅನ್ಯ ಸಮುದಾಯವನ್ನ ಸೇರಿಸಬಾರದು. ಒಂದು ವೇಳೆ ಸೇರಿಸಿದರೆ 7% ಕೊಡುವ ಮೀಸಲಾತಿ 25% ಮೀಸಲಾತಿ ಕೊಡಬೇಕಾಗುತ್ತದೆ ಹಾಗೂ ನಮ್ಮ ಸಮಾಜದ ಇಬ್ಬರು ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕು ಎಂದು ಹೇಳಿದ್ದಾರೆ.
ಕಾನೂನಡಿಯಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿ ಆ ಥರ ಎಲ್ಲ ತಗೋಬಾರ್ದು ಅಂತಕ್ಕಂಥದ್ದನ್ನು ನೀಡಿದ್ರು ಕೂಡ ಈವರೆಗೂ ಅದನ್ನು ಯಾವುದೇ ರೀತಿಯಾದಂಥ ಒಂದು ಇದನ್ನು ಮಾಡದೆ ಅವರು ಕೂಡ ತಗೋತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಯಳಂದೂರು ತಾಲೂಕು ನಾಯಕ ಮಂಡಳಿ ಅಧ್ಯಕ್ಷ ಮುರಳೀಕೃಷ್ಣ, ವೆಂಕಟಾಚಲ, ಉಮೇಶ್, ಸೂರ್ಯನಾರಾಯಣ, ಮಹೇಶ್, ರವಿ, ಸುಂದರ್, ಯರಗಂಬಳ್ಳಿ, ರಾಜು ಅಗರ, ಚಂದ್ರ ಯಳಂದೂರು, ಮಾಧು ಅಂಬಾಳೆ, ಕುಮಾರ್ ಕಂದಹಳ್ಳಿ, ನಂಜುಂಡ ನಾಯಕ ಕಂದಹಳ್ಳಿ, ಮಾದೇವ ನಾಯಕ, ರಘು ಗಾಣಿಗನೂರು, ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಬಿಜೆಪಿ ಮಂಡಲಾಧ್ಯಕ್ಷ ಅನಿಲ್, ಯಳಂದೂರು ಪಟ್ಟಣದ ಹಾಗೂ ಎಲ್ಲಾ ಗ್ರಾಮದ ನಾಯಕ ಜನಾಂಗದ ಯಜಮಾನರುಗಳು ಹಾಜರಿದ್ದರು.
ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ನಮ್ಮ ಸಮುದಾಯಕ್ಕೆ ಆಗ್ತಕ್ಕಂಥ ತೊಂದರೆಗಳನ್ನು ತಪ್ಪಿಸಿ ನಮಗೆ ನ್ಯಾಯಯುತವಾದಂಥ ಸಿಗಬೇಕಾದಂಥ ಬೇಡಿಕೆಗಳು ಹಾಗೂ ನಮಗೆ ಏನು ನಮ್ಮ ನಾಯಕ ಸಮುದಾಯಕ್ಕೆ ವಾಲ್ಮೀಕಿ ನಿಗಮಕ್ಕೆ ಬರಬೇಕಾದಂಥ ಹಣವನ್ನು ಕೂಡ ಮೀಸಲಿಟ್ಟಂಥ ಹಣಗಳನ್ನು ಕೂಡ ಮತ್ತೆ ನಮಗೆ ಅದನ್ನು ಸಂದಾಯ ಮಾಡಿ ಆಯಾ ಕಾರ್ಯಕ್ರಮಗಳು ನಡೆಯೋ ರೀತಿ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದ ಮುರಳಿ ಅವರು ಹಾಗೂ ST ಜನಾಂಗದ ಜೊತೆಗೆ ಪ್ರವರ್ಗ ಒಂದರಲ್ಲಿರ್ತಕ್ಕಂಥ ಮೇಲ್ವರ್ಗದ ಜನಾಂಗದವರಾದ ಕುರುಬ ಸಮುದಾಯದವರು ಮತ್ತು ಇನ್ನಿತರ ಸಮುದಾಯದವರನ್ನು ST ಜನಾಂಗಕ್ಕೆ ಸೇರ್ಪಡೆಗೊಳಿಸಬೇಕು ಅಂತಕ್ಕಂಥ ಒಂದು ವಿಚಾರವಾಗಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಾಯಕ ಸಮುದಾಯದವರು ಉಗ್ರ ಹೋರಾಟ ಮಾಡಲು ಸಜ್ಜಾಗಿರುತ್ತಾರೆ.
ವರದಿ ಮಹದೇವ ಸ್ವಾಮಿ, Nandi TV, ಚಾಮರಾಜನಗರ.
ಆದ ಕಾರಣ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರತಕ್ಕಂಥ ST ಜನಾಂಗದವರಿಗೆ ಸಿಗತಕ್ಕಂಥ ಮೀಸಲಾತಿ ಬಹಳ ತೊಂದರೆಯಾಗ ಸಂಭವ ಹೆಚ್ಚಿದೆ. ಈ ಒಂದು ಸಮುದಾಯಕ್ಕೆ ಸೇರ್ಪಡೆ ಆಗ್ತಕ್ಕಂಥ ಇನ್ನಿತರ ಜನಾಂಗಗಳು ಅಂದರೆ ಬೆಳಗಾವಿಯಲ್ಲಿರ್ತಕ್ಕಂಥ ಕೋಲಿ ಜನ ಆಗ್ಬೋದು, ಬೆಸ್ತ ಆಗ್ಬೋದು, ಬೇಡ ಇನ್ನೊಂದು ಜನಾಂಗ ಆಗ್ಬೋದು, ಅವರೆಲ್ಲರೂ ಕೂಡ ನಕಲಿ ಜಾತಿ ತಳವಾರ ಸರ್ಟಿಫಿಕೇಟ್ ತಗೊಂಡು ನಮಗೆ ತುಂಬ ತೊಂದರೆಯನ್ನು ಉಂಟು ಮಾಡಿದ್ದಾರೆ. ಆದ ಕಾರಣ ಈ ಒಂದು ಜನಾಂಗದೊಳಗಡೆ ಯಾವುದೇ ಇನ್ನಿತರ ಸಮುದಾಯವನ್ನು ಸೇರಿಸದೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ 9ರಷ್ಟು ಮೀಸಲಾತಿಯನ್ನು ಈಗ ನಮ್ಗೆ ನೀಡಿರ್ತಕ್ಕಂಥದ್ದು ಕರ್ನಾಟಕ ಬರೀ 7% ಮಾತ್ರ. ಆದರೆ ಕೇಂದ್ರ ಸರ್ಕಾರ 9% ನಿಗದಿ ಮಾಡಿದೆ. ಅದರಲ್ಲೂ ಕೂಡ 2% ನಮಗೆ ಕಡಿಮೆ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೂ ಕೂಡ 9% ನಿಗದಿ ಮಾಡಿ ಎಸ್ ಟಿ ಸಮುದಾಯಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಹೆಚ್ಚು ಒದಗಿಸಬೇಕು ಅಂತ ಈ ಮೂಲಕ ನಾನು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀನಿ.
ನಮ್ಮ ಸ್ವಾಮೀಜಿ ಆದೇಶದಂತೆ ಪ್ರತಿ ತಾಲೂಕಿನಲ್ಲಿಯೂ ವಾಲ್ಮೀಕಿ ಸಮುದಾಯಕ್ಕೆ, ಎಸ್ ಟಿ ಸಮುದಾಯಕ್ಕೆ ಕುರುಬ ಜನಾಂಗವನ್ನು ಸೇರ್ಪಡೆ ಮಾಡೋದರ ವಿರುದ್ಧ ಪ್ರತಿಭಟನೆ ಮಾಡಿ ಮನವಿಯನ್ನು ಸಲ್ಲಿಸಬೇಕು ಅಂತ ಆದೇಶದ ಮೇಲೆ ನಮ್ಮ ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದ ಮುರಳೀಕೃಷ್ಣರವರ ನೇತೃತ್ವದಲ್ಲಿ ಇವತ್ತಿನ ಎಲ್ಲ ಸಭೆ ಸೇರಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದೊಂದು ಕುತಂತ್ರದ ರಾಜಕಾರಣವನ್ನು ಮಾಡ್ತಾರೆ, ಚಾಣಾಕ್ಷತನದ ರಾಜಕಾರಣ ಮಾಡ್ತಾರೆ. ಅವರಿಗೆ ಬೇಕಾದ ಸ್ಥಾನಮಾನಗಳು ಸಿಕ್ಕಬೇಕಾದಾಗ ಹೈಕಮಾಂಡ್ ಎದುರಾಕೊಂಡು ಮಾಡ್ತಾರೆ. ನಮ್ಮ ಸಮುದಾಯದ ರಾಜಣ್ಣನವರನ್ನ ವಜಾ ಮಾಡಿದಾಗ ಯಾರು ಮಾತಾಡದೆ ಹೈಕಮಾಂಡ್ ಹೇಳಿದೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಕೈ ತೊಳ್ಕೊತಾರೆ. ನಾಗೇಂದ್ರರವರು ಎಸ್ ಟಿ ನಿಗಮದಿಂದ ಹಣ ಅನೌನ್ಸ್ ಮಾಡಿದಾಗ ಹೈಕಮಾಂಡ್ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವರ ನಿರ್ದೇಶನದ ಮೇಲೆ ಮಾಡಿದರ ಹೊರತು ನಾಗೇಂದ್ರ ಅವರು ವೈಯಕ್ತಿಕವಾಗಿ ಅವರ ಹಣವನ್ನು ಯಾವುದೇ ರೀತಿಯ ದುರುಪಯೋಗ ಮಾಡ್ಕೊಂಡಿಲ್ಲ. ಇಷ್ಟಾಗಿಯೂ ಸಹ ಇಬ್ಬರು ನಾಯಕ ಜನಾಂಗದ ಸಚಿವರನ್ನ ಕೈ ಬಿಟ್ಟರು ಸಹ ಹೈಕಮಾಂಡ್ ಮೇಲೆ ಒತ್ತಡ ತಂದು ಸಿದ್ದರಾಮಯ್ಯನವರು ನಮ್ಮ ಜನಾಂಗದ ಅವರಿಲ್ಲ ಇದ್ದರೂ ಸಹ ಮೈಸೂರು ಭಾಗದ ಒಬ್ಬರು ಅನಿಲ್ ಚಿಕ್ಕಮಾದವರು ಮತ್ತು ಆ ಭಾಗದ ಒಬ್ಬರು ಭಾಗದ ನಾಯಕ ಜನಾಂಗದವರಿಗೆ ಒಂದು ಸಚಿವ ಸ್ಥಾನವನ್ನು ಕೊಡಿಸ್ಬೋದಾಗಿತ್ತು. ಚಾಣಾಕ್ಷತನದಿಂದ ಒಬ್ಬರ ಮೇಲೆ ಒಬ್ಬರು ಎತ್ಕಟ್ಟಿ ಸಿದ್ದರಾಮಯ್ಯನವರು ಈಗ ನಮಗೆ ಕುರುಬ ಜನಾಂಗ ನಮಗೆ ಬಹಳ ಹತ್ತಿರದಲ್ಲಿದೆ, ಅವರನ್ನು ನಮ್ಮ ಮೇಲೆ ವಿರುದ್ಧವಾಗಬೇಕು. ಎಸ್ ಟಿ ಜನಾಂಗಕ್ಕೆ ನಾವು 1980ನೇ ಇಸ್ವಿನಿಂದಲೂ ಸಹ ಹೋರಾಟ ಮಾಡ್ಕೊಂಡ್ಬಂದು 2023ರಲ್ಲಿ ನಮಗೆ ಎಸ್ ಟಿ ಸಿಕ್ಕಿದೆ. ಇವಾಗ ರೆಕಮೆಂಡ್ ಮಾಡಿದ ತಕ್ಷಣ ನಮಗೆ ಸಿಗಲ್ಲ ಎಸ್ ಟಿ ಅನ್ನೋದು ಅವ್ರಿಗೂ ಗೊತ್ತಿದೆ. ಆದರೂ ಸಹ ಅವರು ಚಾಣಾಕ್ಷತನದಿಂದ ಕುರುಬರು ನಾಯಕರಿಗೆ ಒಂದಾಗಬಾರದು, ಇನ್ನೊಂದು ಜನಾಂಗ ಅವರು ಒಂದಾಗಬಾರದು, ಯಾವುದೇ ಸಮುದಾಯದ ಫಂಕ್ಷನ್ಗಳಿಗೆ ಹೋದ್ರೆ ನಿಮ್ಮನ್ನ ಎಷ್ಟಕ್ಕೆ ಸೇರಿಸ್ತೀವಿ, ನಿಮ್ಮನ್ನ ಎಷ್ಟಕ್ಕೆ ಸೇರಿಸ್ತೀವಿ ಅಂತಂದರೆ, ಆದರೆ ಬೇರೆ ವರ್ಗಕ್ಕೆ ಇದ್ರಲ್ಲಿ ಬರಲ್ಲ ಅಂತ ಅವ್ರಿಗೆ ಗೊತ್ತಿದ್ದು ಸಹ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈಗಿರೋಂಥ ಮೀಸಲಾತಿ 7% ನಮ್ಗೆ ಏನು ಕೊಟ್ಟಿದ್ದಾರೆ, ಆ ಜನಾಂಗವನ್ನು ಸೇರಿಸಿದ್ರೆ ನಮಗೆ 25% ಮೀಸಲಾತಿ ಕೊಡಬೇಕಾಗತ್ತೆ. ಅದು ಆಗಲ್ಲ ಅನ್ನೋದು ಗೊತ್ತಿದ್ರು ಸಹ ಒಂದು ಜನಾಂಗದ ಮಧ್ಯೆ ಸಿದ್ದರಾಮಯ್ಯವರು ಎತ್ಕಟ್ಟಂತ ರಾಜಕಾರಣ ಮಾಡ್ತಾರೆ. ಇದನ್ನು ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದ ಯಾರಿಗಾದರೂ ಸರಿ ಇಬ್ಬರು ಶಾಸಕರಿಗೆ ಸಚಿವ ಸ್ಥಾನ.